ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಕಾಂಗ್ರೆಸ್ ರಾಜ್ಯದಲ್ಲಿ ಉತ್ತುಂಗದಲ್ಲಿದ್ದ ಕಾಲ. ಅಂತಹ ಕಾಲದಲ್ಲೇ ಒಬ್ಬ ಯುವ ನಾಯಕ ಮುಖ್ಯಮಂತ್ರಿ ಆಗಿ ಅಧಿಕಾರ ಹಿಡಿದು ಬಿಡ್ತಾರೆ. ಅಂದ ಹಾಗೆ ಆ ಯುವ ನಾಯಕ ಆರ್ ಗುಂಡೂರಾವ್. ಆದ್ರೆ ಅವರು ಮುಖ್ಯಮಂತ್ರಿ ಆದ್ಮೇಲೆ ಏನಾಯ್ತು, ಅವರು ಯಾವ ರೀತಿಯ ಆಡಳಿತ ಕೊಟ್ರು, ಅದರಿಂದ ಆಗಿದ್ದೇನು, ಕಾಂಗ್ರೆಸ್ ಪಕ್ಷದ ಕತೆ ಯಾವ ಸ್ಥಿತಿಗೆ ಬಂತು, ಇದರಿಂದ ಲಾಭ ಆಗಿದ್ದಾದ್ರೂ ಯಾರಿಗೆ ಅನ್ನೋದನ್ನ ಈ ಸ್ಟೋರಿಯಲ್ಲಿ ಹೇಳ್ತೀವಿ ಕೇಳಿ. ಆರ್ ಗುಂಡೂರಾವ್ ರಾಜ್ಯದ ಅತ್ಯಂತ ಕಿರಿಯ ರಾಜಕಾರಣಿ. ಇವರು ಮುಖ್ಯಮಂತ್ರಿ ಆಗಿದ್ದೇ ಒಂದು ರೋಚಕ. ಅವತ್ತಿನ ಮಟ್ಟಕ್ಕೆ ಇವರಿಗಿಂತ ಅನೇಕ ಹಿರಿಯ ಅನುಭವಸ್ಥ ರಾಜಕಾರಣಿಗಳು ಇದ್ರು, ಹೈಕಮಾಂಡ್ಗೆ ನಿಷ್ಠರಾದವರೂ ಇದ್ರು. ಆದ್ರೆ ಸಣ್ಣ ವಯಸ್ಸಿನ ಯುವ ರಾಜಕಾರಣಿಯೊಬ್ಬ ಕರ್ನಾಟಕದಂತಹ ಕರ್ನಾಟಕದ ಚುಕ್ಕಾಣಿ ಹಿಡಿತಾರೆ ಅಂದ್ರೆ ಅದು ಸುಲಭದ ಮಾತಲ್ಲ. ಇದಕ್ಕೆ ಮೂಲ ಕಾರಣ ಅಂದ್ರೆ ಇಂದಿರಾ ಗಾಂಧಿ ಹಾಗೂ ದೇವರಾಜ್ ಅರಸು ಅವರ ನಡುವಿನ ಶೀತಲ ಸಮರ. ಒಂದ್ ಕಡೆ ಇಬ್ಬರ ಮಧ್ಯೆ ಮನಸ್ತಾಪದ ಬೆಂಕಿ ಉರಿತಾ ಇದ್ರೆ ಇದರ ಶಾಖದಲ್ಲಿ ಅನೇಕ ನಾಯಕರು ತಮ್ಮ ಬೇಳೆ ಬೇಯಿಸ್ಕೊಳ್ತಿದ್ರು. ಇದರಲ್ಲಿ ಒಂದಷ್ಟು ಮಂದಿ ಮುಂದೆ ಹೋದವರೇ ಆರ್ ಗುಂಡೂರಾವ್, FM Khan ಹಾಗೂ HC Srikantaiah. ಈ ಮೂವರಲ್ಲಿ ಸಿಎಂ ಪಟ್ಟ ಒದಗಿ ಬಂದಿದ್ದು ಮಾತ್ರ ಗುಂಡೂರಾವ್ ಅವರಿಗೆ. ನಾವು ಮೊದಲೇ ಹೇಳಿದಂಗೆ ಇಂದಿರಾ ಗಾಂಧಿ ಹಾಗೂ ದೇವರಾಜ್ ಅರಸು ಇಬ್ಬರ ನಡುವೆ ಸಂಬಂಧ ಹಳಿಸಿದ ಮೇಲೆ Gundu Rao and team full active ಆಗೋಯ್ತು. ಗುಂಡೂರಾವ್ ಅವರಿಗೆ ತಾವು ಮುಖ್ಯಮಂತ್ರಿ ಆಗೋ ಆಸೆ ಇತ್ತೋ ಇಲ್ವೋ, ಆದ್ರೆ ಅರಸು ಅವರ ವಿರುದ್ಧವಂತೂ ಶಾಸಕರಿಂದ ಸಹಿ ಸಂಗ್ರಹಕ್ಕೆ ಮುಂದಾಗಿದ್ರು. ಇಲ್ಲಿ ಶಾಸಕರು ಕೂಡ ಅರಸು ಅವರಿಗೆ ಈ ವಿಚಾರದಲ್ಲಿ ದ್ರೋಹ ಬಗೆದ್ರು ಅಂತಾನೆ ಹೇಳ್ಬೋದು. ಸುಮಾರು 80ಕ್ಕೂ ಹೆಚ್ಚು ಶಾಸಕರಿಂದ ಸಹಿ ಮಾಡಿಸಿದ ಪತ್ರ ಹಿಡಿದುಕೊಂಡು ದೆಹಲಿ ವಿಮಾನ ಹತ್ತಿಯೇ ಬಿಟ್ರು. ಇನ್ನೊಂದು ವಿಷಯ ಅಂದ್ರೆ ಗುಂಡೂರಾವ್ ಇಂದಿರಾ ಗಾಂಧಿಗೆ ತಮ್ಮ ಕಾರ್ಯವೈಖರಿಯಿಂದ ಇಷ್ಟವಾಗಿದ್ರು. ಹಾಗೆ ಅವರ ಮಗ ಸಂಜಯ್ ಗಾಂಧಿಗೆ ತುಂಬಾನೇ ನಿಷ್ಠರಾಗಿದ್ರು. ಯಾವಾಗ ಶಾಸಕರ ಸಹಿ ಇರೋ ಫೈಲ್ನ ಗುಂಡೂರಾವ್ ಸಂಜಯ್ ಗಾಂಧಿ ಟೇಬಲ್ ಮೇಲೆ ಇಟ್ಟರು, ಸಂಜಯ್ ಗಾಂಧಿ ಫುಲ್ ಶಾಕ್ ಆಗೋದ್ರು. What is this Gundu Rao ji, very good very good ಅಂತ ಹೇಳಿದವರೇ ಗುಂಡೂರಾವ್ ಜಿ, ನೀವು ಪ್ರಮಾಣ ವಚನ ಸ್ವೀಕಾರಕ್ಕೆ ರೆಡಿ ಮಾಡ್ಕೊಳ್ಳಿ ಅಂದೇ ಬಿಟ್ರು. ಎಲ್ಲವೂ ಇಂದಿರಾ ಗಾಂಧಿ ಮನೆಯಲ್ಲೇ ಡಿಸೈಡ್ ಆಗೋಯ್ತು. ಅಲ್ಲಿಗೆ ಗುಂಡೂರಾವ್ ಮುಖ್ಯಮಂತ್ರಿ ಆಗೇ ಬಿಟ್ರು. ಇನ್ನೊಂದು ವಿಷಯ ಅಂದ್ರೆ ದೇವರಾಜು ಅರಸು ಅವರನ್ನ ಬಿಟ್ರೆ ಕರ್ನಾಟಕವನ್ನಾಳಿದವರು ಬರೀ ಲಿಂಗಾಯತರು ಹಾಗೂ ಒಕ್ಕಲಿಗರಷ್ಟೇ. ಗುಂಡೂರಾವ್ ಮೊದಲ ಬ್ರಾಹ್ಮಣ ಮುಖ್ಯಮಂತ್ರಿ ಅನಿಸಿಕೊಂಡ್ರು. ಇದಕ್ಕಿಂತ ಹೆಚ್ಚಾಗಿ ಅತ್ಯಂತ ಕಿರಿಯ ಮುಖ್ಯಮಂತ್ರಿ ಅನಿಸಿಕೊಂಡ್ರು. ಇವರು ಮುಖ್ಯಮಂತ್ರಿ ಆದಾಗ ನಮ್ಮ ರಾಜ್ಯ ಒಂದೇ ಅಲ್ಲ, ಇಡೀ ದೇಶವೇ ಇವರತ್ತ ತಿರುಗಿ ನೋಡಿತ್ತು.
ಗುಂಡೂರಾವ್ ಅವರ ರಾಜಕೀಯ ಮೇಲಾಟ ಏನೇ ಇರಲಿ, ಅವರು ರಾಜಕೀಯದಲ್ಲಿ ಬೆಳೆದು ಬಂದಿದ್ದೇ ರೋಚಕ. ಏಕೆಂದ್ರೆ ಸಾಮಾನ್ಯ ಬಸ್ ಏಜೆಂಟ್ ಆಗಿದ್ದ ಗುಂಡೂರಾವ್ ಈ ಮಟ್ಟಕ್ಕೆ ಏರಿದ್ರು ಅಂದ್ರೆ ಅದು ಸಾಧನೆಯೇ. ಇನ್ನು ಗುಂಡೂರಾವ್ ಕಚೇರಿ ಅಥವಾ ವಿಧಾನಸಭೆಯಲ್ಲಿ ತಾವು ನೀಡಿದ ಆದೇಶಗಳು ತಕ್ಷಣವೇ ಜಾರಿಗೆ ಬರಬೇಕು ಅನ್ನೋ ಮನೋಭಾವ ಹೊಂದಿದ್ರು. ಬೆಂಗಳೂರಿನ ಮೆಜೆಸ್ಟಿಕ್ ಬಸ್ ನಿಲ್ದಾಣ ನಿರ್ಮಾಣವಾಗಿದ್ದು ಇಂತಹ ನಿರ್ಧಾರಗಳಲ್ಲಿ ಒಂದು. ಅನೇಕ ಮೆಡಿಕಲ್ ಕಾಲೇಜುಗಳು ಮತ್ತು ಎಂಜಿನಿಯರಿಂಗ್ ಕಾಲೇಜುಗಳು ಮಂಜೂರಾತಿ ಪಡೆದವು. ಕಾವೇರಿ ಮೂರನೇ ಹಂತದ ಕೆಲಸ ಕೇವಲ 1.5 ವರ್ಷದಲ್ಲೇ ನಡೀತು. ಹೀಗೆ ಅನೇಕ ಯೋಜನೆಗಳ ಹರಿಕಾರ ಅನಿಸಿಕೊಂಡ್ರು. ಇನ್ನು ವರ್ಗಾವಣೆ ದಂಧೆಗೆ ಕಡಿವಾಣ ಹಾಕಿದ್ರು. ಆದ್ರೆ ಬರುಬರುತ್ತಾ ಆಡಳಿತದಲ್ಲಿ ಬಿಗಿ ಕಡಿಮೆ ಮಾಡಿಕೊಂಡ್ರು. ತಮ್ಮ ಸರ್ಕಾರವನ್ನ ಇಂದಿರಾ ಪೋಷಿತ ನಾಟಕ ಕಂಪನಿ ಅಂತಾನೆ ಕರೆದುಕೊಳ್ತಿದ್ರು. ಬೆಂಗಳೂರಿನಲ್ಲಿ ಸಾರ್ವಜನಿಕ ರಂಗದ ಕೈಗಾರಿಕೆಗಳ 77 ದಿನಗಳ ದೀರ್ಘ ಮುಷ್ಕರ ಇವರ ಕಾಲದಲ್ಲೇ ನಡೆದಿತ್ತು. ಗೋಕಾಕ್ ಚಳುವಳಿಯಲ್ಲಿ ರಾಜ್ಕುಮಾರ್ ಅವರ ಪ್ರವೇಶ ತಂದ ಬಿರುಸು, ನರಗುಂದ ಹಾಗೂ ನವಲಗುಂದಗಳಲ್ಲಿ ನಡೆದ ರೈತ ಚಳುವಳಿ, ಗೋಲಿಬಾರ್ ಎಲ್ಲದಕ್ಕೂ ಇವರ ಸರ್ಕಾರ ಸಾಕ್ಷಿಯಾಯಿತು. ಇನ್ನು ಗುಂಡೂರಾವ್ ಅವರನ್ನ ಕೆಲವರು ಕಲರ್ಫುಲ್ ರಾಜಕಾರಣಿ ಅಂತಾನೂ ಕರೀತಾ ಇದ್ರು. ಇಲ್ಲಿ ಸಂಜಯ್ ಗಾಂಧಿ ಹಾಗೂ ಗುಂಡೂರಾವ್ ಇಬ್ಬರಿಗೂ ಇದ್ದ ಒಂದು ಗುಣದ ಬಗ್ಗೆ ಹೇಳಲೇಬೇಕು. ಸಂಜಯ್ ಗಾಂಧಿಗೆ ವಿಮಾನ, ಹೆಲಿಕಾಪ್ಟರ್ ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು. ಅದೇ ರೀತಿ ಗುಂಡೂರಾವ್ ಅವರು ಕೂಡ ಹೆಲಿಕಾಪ್ಟರ್ನಲ್ಲೇ ಸದಾ ಓಡಾಡ್ತಾ ಇದ್ರು. ಜನರು ಹೆಲಿಕಾಪ್ಟರ್ ಸಿಎಂ ಅಂತಾನೆ ಕರೆಯೋಕೆ ಶುರು ಮಾಡಿದ್ರು. ಮುಖ್ಯಮಂತ್ರಿಗಳು ಜನರ ಕಷ್ಟಕ್ಕೆ ಸ್ಪಂದಿಸಲ್ಲ, ಅವರನ್ನ ನೋಡ್ಬೇಕು ಅಂದ್ರೆ ಏಜೆಂಟರ ಮುಖಾಂತರ ಹೋಗ್ಬೇಕು, ಹೀಗೆ ನಾನಾ ಆರೋಪಗಳು ಇದ್ವು. ಇಂಥ ಆರೋಪಗಳ ನಡುವೆಯೇ ರೈತರಿಗೆ ಉಚಿತ ವಿದ್ಯುತ್, ವಿಧಾನಸೌಧದ ಎದುರು ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಿದ್ರು. ಜಂಗಲ್ ಲಾಡ್ಜ್ಗಳ ಮೂಲಕ ಪ್ರವಾಸೋದ್ಯಮಕ್ಕೆ ಪ್ರೋತ್ಸಾಹ ಕೊಟ್ರು. ಸಾಲದ್ದಕ್ಕೆ ಮೊದಲ ವಿಶ್ವ ಕನ್ನಡ ಸಮ್ಮೇಳನ ನಡೆಸುವುದು ಸೇರಿದಂತೆ ಹಲವು ಉತ್ತಮ ಕಾರ್ಯಗಳನ್ನ ಮಾಡುವ ಮೂಲಕ ರಾಜ್ಯಕ್ಕೆ ದಕ್ಷ ಆಡಳಿತವನ್ನ ಆರ್ ಗುಂಡೂರಾವ್ ಅವರು ನೀಡಿದ್ರು. ಹೀಗಿದ್ದ ಗುಂಡೂರಾವ್ ಕೆಲವೊಮ್ಮೆ ತೀರಾ ಎಡವಟ್ಟುಗಳನ್ನ ಮಾಡ್ಕೋತಾ ಇದ್ರು. ಇದರಲ್ಲಿ ಒಂದ್ಸಾರಿ ಏನಾಗುತ್ತೆ ಅಂದ್ರೆ, ಗುಂಡೂರಾವ್ ಒಂದು ಸಮಾರಂಭದಲ್ಲಿ ಮಾತಾಡ್ತಾ ಇರ್ತಾರೆ. ಈ ವೇಳೆ ಎಲ್ಲಿಂದಲೋ ಚಪ್ಪಲಿ ಒಂದು ತೂರಿ ಬರುತ್ತೆ. ಇದನ್ನ ನೋಡಿದ ಎಲ್ರೂ ಶಾಕ್ ಆಗ್ತಾರೆ. ಅದರ ಮಾರನೇ ದಿನ ಇದೊಂದು ದೊಡ್ಡ ಸುದ್ದಿ ಆಗೋಗುತ್ತೆ. ಪತ್ರಿಕೆಗಳು ಒಂದಷ್ಟು ರಂಜಿತವಾಗಿಯೇ ಸುದ್ದಿ ಮಾಡ್ತಾವೆ. ಇದು ಗುಂಡೂರಾವ್ ಅವರನ್ನ ಕೆರಳುವಂತೆ ಮಾಡುತ್ತೆ. ಇದರಿಂದ ಒಂದು ಪತ್ರಿಕಾಗೋಷ್ಠಿಯನ್ನ ಕರೀತಾರೆ. ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟನೆ ಕೊಡ್ತಾ, ನಿಮ್ಮನ್ನೆಲ್ಲ ಅರಬ್ಬಿ ಸಮುದ್ರಕ್ಕೆ ಬಿಸಾಕಿ ಬಿಡ್ತೀನಿ ಅಂತ ಹೇಳ್ತಾರೆ. ಇದರಿಂದ ಕೇಳಿದ ಪತ್ರಕರ್ತರು ಇದನ್ನ ದೊಡ್ಡ ಸುದ್ದಿ ಮಾಡಿಬಿಡ್ತಾರೆ. ಇದು ಗುಂಡೂರಾವ್ ಅವರನ್ನ ಮತ್ತಷ್ಟು ಕೆರಳುವಂತೆ ಮಾಡುತ್ತೆ. ಇದಕ್ಕೆ ತಕ್ಕಂತೆ ಅದೊಂದು ದಿನ ಏನಾಗುತ್ತೆ ಅಂದ್ರೆ, ನೂರಾರು ಕಾರ್ಯಕರ್ತರು ಪತ್ರಿಕಾ ಕಚೇರಿಗೆ ಮುತ್ತಿಗೆ ಹಾಕ್ತಾರೆ. ದೊಡ್ಡದೊಂದು ಪ್ರತಿಭಟನೆ ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಮಧ್ಯರಾತ್ರಿ 2:30 ಗಂಟೆ ಆದ್ರೂ ಆ ಗುಂಪು ಅಲ್ಲಿಂದ ಕದ್ಲೋದೇ ಇಲ್ಲ. ಇದರಿಂದ ಆ ಪತ್ರಿಕೆ ಒಂದು ದಿನದ ಮಟ್ಟಿಗೆ ಪ್ರಕಟ ಆಗೋದೇ ಇಲ್ಲ.
ಆ ಪತ್ರಿಕಾ ಕಚೇರಿಯಿಂದ 28 ಸಂಸದರ ಪೈಕಿ 24 ಸಂಸದರಿಗೆ ಫೋನ್ ಮಾಡಲಾಗುತ್ತೆ. ಆದ್ರೂ ಪ್ರಯೋಜನವಾಗ್ಲಿಲ್ಲ. ನಂತರ ಈ ವಿಚಾರ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ ತಲುಪುತ್ತೆ. ಬಳಿಕ ಇಂದಿರಾ ಗಾಂಧಿ ಅವರು ಅಂದಿನ ರಾಜ್ಯಪಾಲರಾಗಿದ್ದ ಗೋವಿಂದ್ ನಾರಾಯಣ್ ಅವರಿಗೆ ಕರೆ ಮಾಡಿದ್ರು. ನಂತರ ಎಲ್ಲವೂ ತಿಳಿಯಾಯಿತು. ಆದರೂ ಗುಂಡೂರಾವ್ ಹಾಗೂ ಪತ್ರಕರ್ತರಿಗೂ ಒಂದು ರೀತಿಯ ಶೀತಲ ಸಮರ ಇದ್ದೇ ಇತ್ತು. ಇಂಥವುಗಳನ್ನ ಬಿಟ್ರೆ ಅಧಿಕಾರಿಗಳನ್ನ ಹಿಡಿತದಲ್ಲಿ ಇಟ್ಕೊಂಡು ಆಡಳಿತ ನಡೆಸ್ತಾ ಇದ್ರು. ಹೀಗಿರುವಾಗ್ಲೇ ಮತ್ತೊಂದು ಚುನಾವಣೆ ಬಂದೇ ಬಿಡ್ತು. ಈ ಚುನಾವಣೆ ರಾಜ್ಯದ ದಿಕ್ಕನ್ನೇ ಬದಲಿಸ್ತು. ರಾಜ್ಯ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿಯನ್ನು ನೋಡುವಂತಾಗತ್ತೆ. ಹೌದು, ವಿಧಾನಸಭಾ ಚುನಾವಣೆ ಘೋಷಣೆಯಾಯಿತು. ಕಾಂಗ್ರೆಸ್ ಸರ್ಕಾರವನ್ನ ತೊಲಗಿಸಲೇಬೇಕು ಅಂತ ಜನತಾ ಪರಿವಾರ ನಿರ್ಧರಿಸಿತ್ತು. ಅವತ್ತಿನ ಕಾಲಕ್ಕೆ HD ದೇವೇಗೌಡರು, JH Patel, SR Bommai, Bangarappa ಹೀಗೆ ಅನೇಕ ಘಟಾನುಘಟಿ ನಾಯಕರು ಮುಂಚೂಣಿಯಲ್ಲಿ ನಿಂತರು. ಹೇಗಾದ್ರೂ ಆಗ್ಲಿ ಈ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲೇಬಾರ್ದು ಅಂತ ನಿಂತು ಬಿಟ್ರು. ಇಲ್ಲಿ ಇವರಿಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಆಗಿದ್ದು ಏನಪ್ಪಾ ಅಂದ್ರೆ ದೇವರಾಜು ಅರಸು ಅವರ ಸಪೋರ್ಟ್. ಅದು ಹೇಗಂದ್ರೆ, ಅರಸು ಅವರು ಅಷ್ಟೊತ್ತಿಗಾಗ್ಲೇ KKR ಅಂದ್ರೆ ಕರ್ನಾಟಕ ಕ್ರಾಂತಿ ರಂಗದಲ್ಲಿ ಸಕ್ರಿಯರಾಗಿದ್ರು. ಜನತಾ ಪಕ್ಷ ಹಾಗೂ ಕ್ರಾಂತಿ ರಂಗ ಸೇರಿ ಅಖಾಡಕ್ಕೆ ಇಳಿದ್ವು. ಗುಂಡೂರಾವ್ ನೇತೃತ್ವದಲ್ಲಿ ಕಾಂಗ್ರೆಸ್ ಚುನಾವಣೆಗೆ ಹೊರಟಿತ್ತು. ಆತ ಕೇಂದ್ರದಲ್ಲಿ ಗುಂಡೂರಾವ್ ಅವರ ಮೇಲೆ ಅಪಾರವಾದ ವಿಶ್ವಾಸವನ್ನು ಇಟ್ಕೊಂಡಿದ್ರು. ಇಂದಿರಾ ಗಾಂಧಿ ಅಂತೂ ಮಗ ಸಂಜಯನ ಆಪ್ತ, ಪಕ್ಷದ ಮರ್ಯಾದೆ ಕಾಪಾಡ್ತಾನೆ ಅಂತಾನೆ ಅಂದುಕೊಂಡಿದ್ರು. ಆದ್ರೆ ಫಲಿತಾಂಶ ಬಂದಾಗ ಇಡೀ ದೇಶವೇ ಶಾಕ್ ಆಗಿತ್ತು. ಕಾಂಗ್ರೆಸ್ ಹೀನಾಯವಾಗಿ ಸೋತು ಮಕಾಡೆ ಮಲಗಿತ್ತು. 82 ಸ್ಥಾನಗಳಲ್ಲಿ ಮಾತ್ರ ಗೆದ್ದಿತ್ತು. ಅಲ್ಲಿಗೆ ರಾಜ್ಯದಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ ಅನ್ಯ ಪಕ್ಷಕ್ಕೆ ಅಧಿಕಾರ ಬಿಟ್ಟುಕೊಟ್ಟು ಪಕ್ಕಕ್ಕೆ ಸರಿದಿತ್ತು. ಅಲ್ಲಿಗೆ ಗುಂಡೂರಾವ್ ಪಕ್ಷವನ್ನ ಗೆಲ್ಲಿಸೋದ್ರಲ್ಲಿ ಸೋತು ಬಿಟ್ಟಿದ್ರು. ಮೊದಲ ಬಾರಿಗೆ ಪಕ್ಷವನ್ನ ಸೋಲಿಸಿದ ಅಪಕೀರ್ತಿಯನ್ನು ಹೊತ್ತುಕೊಂಡ್ರು. ಇಲ್ಲಿ ಜನತಾ ಪಕ್ಷವೇನೋ 96 ಸೀಟ್ ಪಡೆದಿತ್ತು. ಆದ್ರೆ ಸರ್ಕಾರ ರಚನೆ ಮಾಡೋಕೆ ಬೇಕಾಗಿರುವ ಮ್ಯಾಜಿಕ್ ನಂಬರ್ ಬೇಕಲ್ವಾ? ಆಗ ಎಂಟ್ರಿ ಕೊಟ್ಟಿದ್ದೇ ಬಿಜೆಪಿ. ಅವತ್ತು ಬಿಜೆಪಿ 18 ಸೀಟ್ಗಳನ್ನ ಗೆದ್ದಿತ್ತು. ಜೊತೆಗೆ ಸಿಪಿಎಂನಿಂದ ಗೆದ್ದಿದ್ದ ಒಬ್ಬರು ಶಾಸಕರು ಬಾಹ್ಯ ಬೆಂಬಲದೊಂದಿಗೆ ಸರ್ಕಾರ ರಚನೆಗೆ ಮುಂದಾದ್ರು. ಆದ್ರೆ ಅಸಲಿ ಆಟ ಶುರುವಾಗಿದ್ದೇ ಇಲ್ಲಿ ನೋಡಿ, ಅದು ಮುಖ್ಯಮಂತ್ರಿ ಯಾರಾಗ್ಬೇಕು ಅನ್ನೋದ್ರಲ್ಲಿ. ಈ ಚುನಾವಣೆಯಲ್ಲಿ ಎಲ್ಲೂ ಸಮಾನ ಹೋರಾಟ ಮಾಡಿದ್ರು. ಇದರಿಂದ ತಾವೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹಕ್ಕು ಮಂಡಿಸೋದು ಸಹಜ. ಇಲ್ಲೂ ಹಾಗೆ ಆಯ್ತು. ಅದ್ರಲ್ಲೂ ಬಂಗಾರಪ್ಪನವರು ಮಾತ್ರ ಪಟ್ಟು ಸಡಿಸಲು ರೆಡಿ ಇರ್ಲಿಲ್ಲ. ಅದೇನೇ ಆದ್ರೂ ಸರಿ, ನಾನೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಕುಳಿತು ಬಿಟ್ರು. ಇದನ್ನ ಕೇಂದ್ರದ ನಾಯಕರು ಸೈಲೆಂಟ್ ಆಗಿಯೇ ನೋಡ್ತಾ ಇದ್ರು. ಆದ್ರೆ ಇದು ಯಾವಾಗ ಅತಿರೇಕಕ್ಕೆ ಹೋಯ್ತೋ ಅಖಾಡಕ್ಕೆ ಎಂಟ್ರಿ ಕೊಟ್ರು. ಇವರಲ್ಲಿ ಯಾರು ಮುಖ್ಯಮಂತ್ರಿ ಆಗೋದು ಬೇಡ, ಬೇರೆಯವರನ್ನೇ ಕೂರಿಸೋಣ ಅಂದುಕೊಂಡ್ರು. ಆಗ ಅವರ ಕಣ್ಣಿಗೆ ಬಿದ್ದಿದ್ದೇ ರಾಮಕೃಷ್ಣ ಹೆಗಡೆ.
ಅವತ್ತಿಗೆ ರಾಮಕೃಷ್ಣ ಹೆಗಡೆ ದೆಹಲಿಯಲ್ಲಿ ಇದ್ರು. ಪಕ್ಷದ ಸ್ಥಾಯಿ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾಗಿದ್ರು. ಅಸೆಂಬ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಕೂಡ ಮಾಡಿರ್ಲಿಲ್ಲ. ಆದ್ರೂ ಕೇಂದ್ರ ನಾಯಕರು ಹೆಗಡೆ ಅವರನ್ನ ಮುಖ್ಯಮಂತ್ರಿ ಮಾಡೋಕೆ ಮುಂದಾದ್ರು. ಕೇಂದ್ರದ ನಾಯಕರು ಇವರ ಹೆಸರು ಸೂಚಿಸಿದಾಗ ದೇವೇಗೌಡರು ಒಪ್ಕೋತಾರೆ, ಬೊಮ್ಮಾಯಿ ಹಾಗೂ ಪಾಟೀಲರು ಕೂಡ ಸರಿ ಅಂತ ಬಿಡ್ತಾರೆ. ಆದ್ರೆ ಬಂಗಾರಪ್ಪ ಮಾತ್ರ ನೋ, ಒಪ್ಪೋದೇ ಇಲ್ಲ. ನಾಯಕರೆಲ್ಲರೂ ಮನೆಗೆ ಹೋಗಿ ಸಮಾಧಾನ ಮಾಡಿದ್ರು ಅವರು ಹೆಗಡೆ ಅವರನ್ನ ಒಪ್ಪೋದಿಲ್ಲ. ಇವರ ಸಿಟ್ಟು ಎಷ್ಟಿತ್ತು ಅಂದ್ರೆ ಹೆಗಡೆ ಸಂಪುಟದಲ್ಲಿ ಮಂತ್ರಿ ಆಗೋಕ್ಕೂ ಕೂಡ ನಿರಾಕರಿಸಿ ಬಿಡ್ತಾರೆ. ಅಂತೂ ರಾಮಕೃಷ್ಣ ಹೆಗಡೆ ನಿರಾಯಾಸವಾಗಿ ಮುಖ್ಯಮಂತ್ರಿಯಾಗಿದ್ರು. ಇದಕ್ಕೆ ಕಾರಣ ಅವತ್ತು ರಾಜ್ಯದ ಆಡಳಿತದಲ್ಲಿದ್ದ ಗುಂಡೂರಾವ್ ಅವರ ಸರ್ಕಾರದಿಂದ ಜನರು ಬೇಸತ್ತಿದ್ದು ಅಂತ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆ ಮಾಡಿದ್ರು. ಅವರ ವಿರೋಧಿಗಳು ಆಪಾದಿಸಿದ್ರು, ಆಪ್ತರು ಬೆಂಬಲಿಗರು ಒಪ್ಕೊಂಡ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಎಲ್ಲವೂ ಮುಗಿದು ಹೋಗಿತ್ತು. ಕಾಂಗ್ರೆಸ್ಸೇತರ ಸರ್ಕಾರ ಆಡಳಿತಕ್ಕೆ ಬಂದಿತ್ತು. ಕಾಂಗ್ರೆಸ್ ಜನಮನ್ನಣೆಯನ್ನ ಕಳೆದುಕೊಂಡಿತ್ತು. ಇವಿಷ್ಟು ಆರ್ ಗುಂಡೂರಾವ್ ಅವರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.